Olha rapa... ಆ ಮ ಅಪ್ಪ ಹೇಳ್ತು ಹೋಗ್ಬಿಟ್ಟು ಸೀಮೆಸೆ ತಗೊಂಡು ಹಂಗೆ ಟಾಟ ಹಸಿ ತಗೊಂಡು ಒಂದು ಮಾತಾಡ್ಕೊಂಡು ಆಮೇಲೆ ಚೋಳರಿಂದ ಬರ್ಬೇಕಾದ್ರೆ ಹಾಕೊಂಡು ಹಂಗೆ ಹಗ್ಗ ತಗೊಂಡು ಬರ್ಬೇಕಾದ್ರೆ ನೀರು ಕುಡಿಯೋಕ್ಕೆ ತಣ್ಣಗೆ ಇರೋದು ಮಡಕೆ ತಗೊಂಡು ಹಂಗೆ ಬರ್ಬೇಕಂತೆ ಬರ್ಬೇಕಾರೆ ಟಾಟಾ ಎಸಿಗೆ ಬಾ ಟಾಟಾ ಎಸಿಗೆ ಹಾಕೊಂಡ್ ಬರ್ಬೇಕಾರೆ ಹಂಗೇ ಒಂದು ಸ್ಟುಲ್ಲ ಹಾಕೊಂಡು ಬಂದು ಮಂತ್ಗೆ ತಗೊಂಬಂದು ಮಂತ್ಮಿಂದ ತಿರ್ಗಿ ಹೋಗಿ ತೋಟಕ್ಕೆ ಕಟ್ಬಿಟ್ಟು ತೋಟಕ್ಕೆಲ್ಲ ಕಟ್ಬಿಟ್ಟು ಆಮೇಲೆ ಸಾಯಂಕಾಲಕ್ಕೆ ಹಾಲು ಕರೆದ್ಬಿಟ್ಟು ಡೇರಿಗೆ ಹಾಕ್ಬಿಟ್ಟು ಇದು ಮಾಡ್ಬೇಕಂದ್ರೆ ತಿರ್ಗಿ ಬೆಳಿಗ್ಗೆ ಎದ್ದು ತಿರ್ಗ ಹಾಲು ಕರ್ದ್ಬಿಟ್ಟು ಡೇರಿಗೆ ಹಾಕಬೇಕಂತೆ

Both. ಬರ್ಬೇಕಾದ್ರೆ ಹಂಗೆ ಬೆಳಿಗ್ಗೆ ಹಾಲ್ ಕರ್ದ್ಬಿಟ್ಟು ಅದು ಎಷ್ಟು ಪಾಯಿಂಟ್ ನೋಡ್ಕೊಂಡು ಬುಕ್ ಹೋಗಿ ಅದು ಎಷ್ಟು ಲೀಟರ್ ಆಗೈತೆ ಅಂತ ಬರ್ಸ್ಕೊಂಡು ದುಡ್ಡಿಸ್ಕೊಂಡು ಹಂಗೇ ತುಮ್ಕೂರ್ಗಿ ಒಂದ್ ಪಾಕಿಟ್ ಬೂಸು ಮುಸ್ರ ಎಲ್ಲಾ ತಗೊಂಡು ಬರ್ಬೇಕಂತೆ ಬರ್ಬೇಕಾದ್ರೆ ಹಂಗೆ ಆಟ ಮಾಡ್ಕೊಂಡ್ ಬಾ ಬರ್ಬೇಕಾದ್ರೆ ಹಂಗೇನೆ ಕೋಳಿಗೆ ತಗೊಂಡು ಒಂದ್ ಕೋಳಿ ತಂದು ಕಟ್ ಮಾಡಿಸ್ಕೊಂಡು ಫಾರಮ್ ಕೋಳಿನ ಒಂದ್ ಬೈಲರ್ ಕೋಳಿನ ತಗೊಂಡು ಕಟ್ ಮಾಡಿಸ್ಕೊಂಡು ಬರ್ಬೇಕಾದ್ರೆ ಮಾಡ್ಕೊಂಡು ಬರ್ಬೇಕಾದ್ರೆ ಮಾಡ್ಕೊಂಡು ಎಲ್ಲ ಹೋಗ್ಬೇಕಾರೆ ಬೈಲರ್ ಕೋಳಿ ತಗೋ ಬೈಲರ್ ಕೋಳಿ ಇಷ್ಟ ಆಗ್ಲಿಲ್ಲ ಅಂತಂದ್ರೆ ಪಾರಮ್ ಕೋಳಿನ ತಗೋ ಯಾರ ತಗೊಂಡು ಬರ್ಬೇಕಾರೆ ಬರ್ಬೇಕಾರೆ ಪಾರಮ್ ಕೋಳಿನ ಮೊಟ್ಟೆನ ಬೇರೆ ಹಾಕ್ಸ್ಕೊಂಡು ಕವರ್ಗೆ ಬಾ ತಿರ್ಗಾಮ ಫ್ರೈ ಫ್ರೇ ಮಾಡಕ್ಕೆ ಪ್ರೇ ಮಾಡಕ್ಕೆ ಪ್ರೇ ಮಾಡಕ್ಕೆ ಪ್ರೇ ಫ್ರೇ ಮಾಡಕ್ಕೆ ಬ್ರೈಲರ್ ಕೋಳಿ ತಗೊಂಡು ಬೈಲರ್ ಕೋಳಿ ತಗೊಂಡು ಅದನ್ನೆಲ್ಲ ಕಟ್ ಮಾಡಿಸ್ಕೊಂಡು ತಿರ್ಗಾ ಮಟ್ಟೆ ಅದು ಬೇರೆ ಬೇರೆ ಹಾಕ್ಸ್ಕೊಂಡು ಬರ್ಬೇಕಂದ್ರೆ ಬರ್ಬೇಕಾರೆ ಒಂದು ಚಿಕನ್ ಕಬಾಬ್ ಪಾಕೆಟ್ ಚಿಕನ್ ಮಸಾಲ ಪಾಕೆಟ್ ತಗೊಂಡು ಬರ್ಬೇಕಂದ್ರೆ ಬರ್ಬೇಕಾದ್ರೆ ಮಾಡ್ಕೊಂಡು ಗಾಡಿಗೆ ಬರ್ಬೇಕಂತೆ ಗಾಡಿಗೆ ಬರ್ಬೇಕಾರೆ ಏನೋ ಬಿದ್ದು ಕೈ ಕಾಲೆಲ್ಲ ಮುರ್ಕಂಡಿ ಆಮೇಲೆ ಕ್ಲೀನ್ ಆಗಿ ನೋಡ್ಕೊಂಡು ಬಾ ಬರ್ಬೇಕಾದ್ರೆ ಹಂಗೆ ಅಮಾಸ ಹಿಂದೆ ಮುಂದೆ ಆಮೇಲೆ ನಿಂಗೆ ಆಕ್ಸಿಡೆಂಟ್ ಆಗೋ ಸಂಭವ ಇರುತ್ತೆ ಹಂಗೆಲ್ಲ ನೋಡ್ಕೊಂಡು ಬಸ್ ಬಸ್ಸಿಗೆಲ್ಲ ಸಿಕ್ಬಿಟಿಯಾ